Sanvi ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಪಾಂಡವಪುರ ತಾಲೂಕು ಚಿಕ್ಕಮರಳಿ ಗ್ರಾಮದ ಶ್ರೀ ಬೋರೆದೇವರ ದೇವಸ್ಥಾನದಲ್ಲಿ ಬೆಳಗಿನ ಜಾವ 2 ಗಂಟೆಗೆ ಸುಮಾರಿಗೆ ದೇವಸ್ಥಾನದ ಬಾಗಿಲು ಹೊಡೆದು ನುಗ್ಗಿ ಕಳ್ಳತನ. ಬೆಳಗಿನ ಜಾವ ಸುಮಾರು 2 ಗಂಟೆಯ ಸಮಯದಲ್ಲಿ ದೇವಸ್ಥಾನಕ್ಕೆ ನುಗ್ಗಿದ್ದ ಕಳ್ಳರು ಬಾಗಿಲು ಒಡೆದು ದೇವಸ್ಥಾನದಲ್ಲಿದ್ದ ಸುಮಾರು 8ರಿಂದ 12 ಸಾವಿರ ರೂಪಾಯಿಗಳ ಹಣವನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಅಕ್ಕಪಕ್ಕದ ಮನೆಯವರು ಶಬ್ದವನ್ನು ಕೇಳಿ ಹೊರಬಂದಾಗ ಕಳ್ಳರು ಪರಾರಿಯಾಗಿದ್ದಾರೆ. ಸದ್ಯ ಘಟನಾ ಸ್ಥಳಕ್ಕೆ ಪಾಂಡವಪುರ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ಪರಿಶೀಲನೆ ನೀಡಿದ್ದಾರೆ.
ಸರ್, ಶ್ರೀ ಬೋರೆದೇವರ ದೇವಸ್ಥಾನ ಇದು. ಇದರಲ್ಲಿ ಗೋಲ್ಕದಲ್ಲಿ ಹಣ ಇದೆ ಅಂದ್ಬಿಟ್ಟು ಬೀಗ ಹೊಡೆದು ಅದನ್ನು ಓಪನ್ ಮಾಡಿ ಒಳಗಡೆ ಹೋಗಿದ್ದಾರೆ.
ಹ್ಞೂ.
ಬೇರೆ ಏನು ಮುಟ್ಟಿಲ್ಲ ಅವರು. ಈಗ ಗೋಲ್ಕ ಇದು ಮಾಡಿಬಿಟ್ಟು ಒಂದು ಅದೇನು ದುಡ್ಡು ಗಿಡ್ಡು ಎತ್ತಿದ್ದಾರೆ, ಅದನ್ನು ನಾನು ಗೋಲ್ಕದ್ದು ಲಾಕ್ ಓಪನ್ ಮಾಡಿಲ್ಲ.
ಅದೇ ಒಂದು 10,000 ರೂಪಾಯಿ ಗಂಟ ಹೋಗಿದೆ ಅಂತ ಹೇಳ್ತಿದ್ದಾರೆ.
ಹೋಗಿದೆ.
ಅದು ಹೋಗೈತೆ ಹೋಗೈತೆ.
ನಾವು ಗೋಲ್ಕ ಓಪನ್ ಮಾಡಿಲ್ಲ ಸರ್. ಇದು ಏನು
ಹ್ಞೂ, ಹೌದಾ? ಈಗ ನಿಮ್ಮ ಗಮನಕ್ಕೆ ಯಾವಾಗ ಬಂದಿರ ಸರ್ ಇದು?
ಸರ್, ಬೆಳಗಿನ ಜಾವ ಒಂದು 5, 5:30ರಲ್ಲಿ ಡೈರಿಗೆ ಹಾಲು ತರಬೇಕಾದ್ರೆ ಇಲ್ಲಿ ಎಲ್ಲರೂ ಜನ ನೋಡಿದ್ರು.
ಹ್ಞೂ. ಈಗೇನು ಪೊಲೀಸರಿಗೇನೋ ಫೋನ್ ಮಾಡಿದ್ದೀರಾ?
ಫೋನ್ ಮಾಡ್ತೀವಿ ಸರ್, ಈಗ ಫೋನ್ ಮಾಡಬೇಕು.
ಇಲ್ಲ ಸರ್, ಮಾಡ್ತೀವಿ ಈಗ ಮಾಡ್ತೀವಿ.
ನಾವು ಅಲ್ಲೇ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತಿದ್ದು, ಒಂದು ಫೋನ್ ಮಾಡ್ತೀವಿ ಸರ್.
ನಿಮ್ಮ ಹೆಸರು ಸರ್? ಹೇಳಿ ಸರ್.
ನಾವು ಶಂಕರ್ ಅಂತೇಳಿ, ಇಲ್ಲೇ ಮನೆ ಪಕ್ಕದಲ್ಲೇ. ನಾವು ಬೆಳಗಿನ ಜಾವ 4 ಗಂಟೆಗೆ ಹಿಂಗೆ ಬಂದು ನಾಲ್ಕು ಹಾಲಾಕಿಗೆ ಬಂದಾಗ ನೋಡ್ದೆ ಓಪನ್ ಆಗಿದ್ದಲ್ಲಿ ದೇವರು ಅಂದಕ್ಕೆ ನಾವು ಬಂದ ಮೇಲೆ ಅಧ್ಯಕ್ಷರಿಗೆಲ್ಲ ಹೇಳ್ದೆ, ಹಿಂಗೆ ಆಯ್ತು ಕಣಪ್ಪ ಅಂತ ಫೋನ್ ಮಾಡುವ ಅಷ್ಟರಲ್ಲಿ ಬಂದು ಚೆಕ್ ಮಾಡೋದು ಏನಾಯ್ತು ಅಂತ. ಏನಂತಿದ್ದು ಗೊತ್ತಾಗಿಲ್ಲ. ಇಷ್ಟು ಹಂಗೆ ಆಗೋದಕ್ಕೆ ಕಂಪ್ಲೇಂಟ್ ಕೊಡೋದು ಅಂತೇಳಿ ಹೊರಡ್ತವೆ.
ಅಕ್ಕಪಕ್ಕದವ್ರಿಗೆ ಯಾರಿಗೂ ಗೊತ್ತಾಗ್ಲಿಲ್ವಾ?
ಯಾರು ಗೊತ್ತಾಗಿಲ್ಲ ಸರ್.
ಎಷ್ಟು ಗಂಟೆಯಲ್ಲಿ ಆಗಿರ್ಬೇಕಿದು?
ಸುಮಾರು ಅಂದಾಜು ಒಂದು 2 ಗಂಟೆ.
ಸರ್, ಏನಾಗಿದೆ ಇಲ್ಲಿ?
ನಾವು ಇಲ್ಲಿ ರಾತ್ರಿ ಸರ್, ನಾವು ಡೈರಿಗೆ ಹಾಲು
ಹ್ಞೂ
ಬರೋದಕ್ಕೆ ಓಪನ್ ಆಗಿತ್ತು 4 ಗಂಟೆಲಿ. 4 ಗಂಟೆಲಿ ಓಪನ್ ಆಗೋದಕ್ಕೆ ಬಂದು ನಮ್ಮ ಸಂಸ್ಥೆಯವರು, ನಾವು ಅಧ್ಯಕ್ಷನಾಗಿದ್ದೀನಿ, ಕರ್ದು ಡೈರೆಕ್ಟರ್ಗಳನ್ನ ಕರ್ದು ಯಾವ ಹಿಂಗೆ ಆಗದೆ ಕಣಪ್ಪ ಅಂತ ಹೇಳಿದ್ಮೇಲೆ ಒಳಗಡೆ ಎಲ್ಲನೂ ಗೋಲ್ಕ ಎಲ್ಲನೂ ಇದು ಮಾಡಿ ಚೆಕ್ ಮಾಡಿ ಎಲ್ಲ ಮಾಡ್ಕೊಂಡು
ಚೆಕ್ ಮಾಡ್ದೆ ಏನಾರು ಇದೆ ಅಂತೇಳಿ.
ಹ್ಞೂ.
ಅದಕ್ಕೆ ಗ್ರಾಮಕ್ಕೆ ತಿಳಿಸಿದ್ದೀವಿ. ಅದಕ್ಕೆ ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ನಾವು ಕಮಿಟಿ ಕ್ರಮ ತಗೊಳ್ಳಿಕ್ಕೆ ಹೇಳಿದ್ದೀವಿ ಸರ್.
ಏನಾದ್ರು ದುಡ್ಡಿತ್ತಾ? ಏನಿತ್ತು? ಎಷ್ಟು ಹೋಗಿದೆ?
ದುಡ್ಡು ಒಂದು 7-8 ಸಾವಿರ ರೂಪಾಯಿ ದುಡ್ಡಿತ್ತು ಸರ್.
ಹಾಂ.
ಹಾಂ, ಅಷ್ಟು ಹೋಗೈತೆ.
ಚಿನ್ನ, ಒಡವೆ, ಆಭರಣ.
ಚಿನ್ನ ಒಡವೆ ಏನೂ ಹೋಗಿಲ್ಲ.